ನಮಸ್ತೆ ಫ್ರೆಂಡ್ಸ್, ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಹಿಂದೂ ಸಂಸ್ಕೃತಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳು ಕೂಡ ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಆದಷ್ಟು ಶೇರ್ ಮಾಡಿ. ದೇವರಿಗೆ ಅರ್ಪಿಸುವ ನೈವೇದ್ಯದಲ್ಲಿ ಯಾವ ನೈವೇದ್ಯ ಶ್ರೇಷ್ಠವಾಗಿದೆ, ಯಾವ ನೈವೇದ್ಯವನ್ನು ಅರ್ಪಿಸಬಾರದೆಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅತಿ ಶ್ರೇಷ್ಠವಾದ ನೈವೇದ್ಯ ಎಂದರೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ. ಎಲ್ಲ ದೇವಾಲಯಗಳಲ್ಲಿ ಅಥವಾ ಪೂಜಾ ಸಮಯದಲ್ಲಿ ಹೆಚ್ಚಾಗಿ ತೆಂಗಿನಕಾಯಿ ಹಾಗೂ ಬಾಳೆಹಣ್ಣನ್ನು ಹೆಚ್ಚಾಗಿ ಬಳಸುವುದೇಕೆ ಗೊತ್ತೇ? ದೇವರ ನೈವೇದ್ಯವಾದ ಬಳಿಕ ನಾವು ಅದನ್ನು ಪ್ರಸಾದದ ರೂಪದಲ್ಲಿ ಸೇವಿಸಿ ಉಳಿಯುವಂತಹ ಸಿಪ್ಪೆಯ ತ್ಯಾಜ್ಯದಿಂದ ಪುನರ್ ಉತ್ಪತ್ತಿಯಾಗುವುದಿಲ್ಲ. ಆದರೆ ಇತರ ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿ ಅದನ್ನು ಪ್ರಸಾದದ ರೂಪದಲ್ಲಿ ಸೇವಿಸಿ ಅದರಿಂದ ಬರುವಂತಹ ತ್ಯಾಜ್ಯ ಅಂದರೆ ಬೀಜವನ್ನು ಬಿಸಾಡಿದಾಗ ಅದರಿಂದ ಮತ್ತೆ ಪುನರುತ್ಪತ್ತಿಯಾಗಿ ಗಿಡ ಮರ ಬೆಳೆದು ಅದರ ಹಣ್ಣನ್ನು ಪುನಃ ದೇವರಿಗೆ ದೇವರ ನೈವೇದ್ಯಕ್ಕೆ ಬಳಸಿದರೆ ಎಂಜಲು ಫಲವೆನಿಸಿಕೊಳ್ಳುತ್ತದೆ. ಆದ್ದರಿಂದ ತಿಳಿದವರು ಹೆಚ್ಚಾಗಿ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಮಾತ್ರ ಪೂಜೆಗೆ ಬಳಸ್ತಾರೆ. ಫ್ರೆಂಡ್ಸ್, ಈ ಮಾಹಿತಿನ ಖಂಡಿತ ಎಲ್ಲರೊಂದಿಗೂ ಶೇರ್ ಮಾಡಿ, ಎಲ್ಲರೂ ಈ ವಿಷಯನ ತಿಳಿದುಕೊಳ್ತಾರೆ. ಧನ್ಯವಾದಗಳು.